ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಅಮೆರಿಕದ ಅಧ್ಯಕ್ಷ ಫೋನ್ನಲ್ಲಿ ಮಾತನಾಡಿರುವಂತಹ ಸೀಕ್ರೆಟ್ ಸಂಭಾಷಣೆ ಇದೀಗ ರಿವೀಲ್ ಆಗಿದೆ. ಅಮೆರಿಕದ ಅಧ್ಯಕ್ಷರೇ ಮೋದಿಗೆ ಕಾಲ್ ಮಾಡಿ ಕೆಲ ಸಮಸ್ಯೆಯನ್ನ ಬಗೆಹರಿಸುವಂತೆ ಕೇಳಿಕೊಂಡಿದ್ದಾರೆ. ಮೋದಿಯೇ ಇಲ್ಲಿ ದೊಡ್ಡಣ್ಣ ಆಗ್ಬಿಟ್ಟಿದ್ದಾರೆ. ಇಬ್ಬರ ನಡುವೆ ಏನೆಲ್ಲ ಮಾತುಕತೆ ಆಯ್ತು ಅನ್ನೋದನ್ನ ತೋರಿಸ್ತೀವಿ ನೋಡಿ. ಎರಡು ವಾರದ ಹಿಂದೆ ಪ್ರಧಾನಿ ನರೇಂದ್ರ ಮೋದಿ ಅವರು ಉಕ್ರೇನ್ಗೆ ಹೋಗಿದ್ರು. ಈ ವೇಳೆ ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕಾಲ್ ಮಾಡಿ ಮಾತನಾಡಿದ್ರು. ಆದ್ರೆ ಈಗ ಆ ಕಾಲ್ ಮಾಡಿದಂತಹ ಬೈಡನ್ ಭಾರತ ಪಕ್ಕದ ದೇಶದ ಪರಿಸ್ಥಿತಿಯ ಬಗ್ಗೆ ವಿಚಾರಿಸಿದ್ದಾರೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಮೋದಿ ಹಾಗೂ ಜೋ ಬೈಡನ್ ಏನೇನ್ ಮಾತಾಡಿದ್ರು ಅನ್ನುವುದನ್ನ ಇದೀಗ ಅಮೆರಿಕದ ಶ್ವೇತಭವನ ಬಹಿರಂಗಪಡಿಸಿದೆ. ಪ್ರಧಾನಿ ಮೋದಿಗೆ ಫೋನ್ ಮಾಡಿದಂತಹ ಜೋ ಬೈಡನ್ ಬಾಂಗ್ಲಾದೇಶದ ಬಿಕ್ಕಟ್ಟಿನ ಬಗ್ಗೆ ಮಾತನಾಡಿದ್ದಾರೆ. ಬಾಂಗ್ಲಾದೇಶದಲ್ಲಿ ರಾಜಕೀಯ ಅರಾಜಕತೆ ಎದ್ದು ಪ್ರಧಾನಿ ಶೇಖ್ ಹಸೀನಾ ಭಾರತಕ್ಕೆ ಪಲಾಯನವನ್ನ ಮಾಡಿದ್ರು. ಈಗ ನೀವೇ ಬಾಂಗ್ಲಾದೇಶದಲ್ಲಿ ಶಾಂತಿಯನ್ನ ಕಾಪಾಡಬೇಕು ಅಂತ ಬೈಡನ್ ಪ್ರಧಾನಿ ಮೋದಿಗೆ ಮನವಿಯನ್ನ ಮಾಡಿದ್ದಾರೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಸಂಕಷ್ಟ ಎದುರಾಗಿದೆ, ಈ ಪರಿಸ್ಥಿತಿಯನ್ನ ನಿಭಾಯಿಸಬೇಕು ಅಂತ ಬೈಡನ್ ಕೇಳಿಕೊಂಡಿದ್ದಾರೆ. ಅಲ್ಲದೆ ಬಾಂಗ್ಲಾದೇಶದ ಶೇಖ್ ಹಸೀನಾ ಅವರು ಭಾರತದಲ್ಲಿ ಇರೋ ಬಗ್ಗೆನೂ ಕೂಡ ಚರ್ಚೆ ನಡೆದಿದೆ. ಮೋದಿ ಹಾಗೂ ಜೋ ಬೈಡನ್ ಮಾತನಾಡಿದ್ದು ಇಷ್ಟೇ ಆದ್ರೂ ಇದು ನಿಜಕ್ಕೂ ಕೂಡ ಭಾರತದ ಪಾಲಿಗೆ ಮಹತ್ವದ್ದು. ಯಾಕಂದ್ರೆ ಇಷ್ಟು ದಿನ ಪ್ರಪಂಚದ ಯಾವುದೇ ಮೂಲೆಯಲ್ಲಿರೋ ಯಾವುದೇ ದೇಶದಲ್ಲಿ ಏನೇ ಆದ್ರೂ ಅಲ್ಲಿಗೆ ಅಮೆರಿಕ ಮೂಗ್ ತೂರಿಸ್ತಾ ಇತ್ತು. ಯಾವುದೇ ದೇಶದಲ್ಲಿ ರಾಜಕೀಯ ಅರಾಜಕತೆ ಇದ್ರೂ ಅಮೆರಿಕ ದೊಡ್ಡಣ್ಣನಂತೆ ನಿಂತು ಎಲ್ಲವನ್ನ ನಿಭಾಯಿಸ್ತಿತ್ತು. ಆದ್ರೆ ಬಾಂಗ್ಲಾ ಹಾಗೂ ಭಾರತದ ವಿಚಾರದಲ್ಲಿ ಅಮೆರಿಕ ಗಪ್ ಚುಪ್ಪಾಗಿದೆ. ಭಾರತದ ಪಕ್ಕದ ರಾಷ್ಟ್ರ ಬಾಂಗ್ಲಾ ರಾಜಕೀಯ ವಿಚಾರಕ್ಕೆ ಅಮೆರಿಕ ಏನಾದ್ರೂ ಎಂಟ್ರಿ ಕೊಟ್ರೆ ಭಾರತ ಸುಮ್ನೆ ಇರೋಲ್ಲ ಅನ್ನೋದು ಅದಕ್ಕೆ ಗೊತ್ತಾಗ್ಬಿಟ್ಟಿದೆ. ಹೀಗಾಗಿ ನೆರೆ ದೇಶವಾದ ಬಾಂಗ್ಲಾದಲ್ಲಿ ಪರಿಸ್ಥಿತಿಯನ್ನ ನೀವೇ ಕಂಟ್ರೋಲ್ ಮಾಡಿ ಅಂತ ಪರೋಕ್ಷವಾಗಿ ಸಂದೇಶವನ್ನ ನೀಡಿದೆ. ಇದು ಭಾರತದ ತಾಕತ್ತನ್ನ ತೋರಿಸಿದೆ. ಭಾರತದ ವಿಚಾರಕ್ಕೆ ಬರೋಕೆ ಅಮೆರಿಕಕ್ಕೂ ಕೂಡ ಭಯವಾಗ್ಬಿಟ್ಟಿದೆ. ಇದ್ರಿಂದಾನೇ ಗೊತ್ತಾಗುತ್ತೆ ಅಮೆರಿಕಾಗೆ ಈಗ ದೊಡ್ಡಣ್ಣ ಅಲ್ಲ, ಭಾರತವೇ ವಿಶ್ವಗುರು ಅಂತ. ಭಾರತವೇ ಈಗ ಇಡೀ ವಿಶ್ವಕ್ಕೆ ದೊಡ್ಡಣ್ಣ.